ಏಕಾಏಕಿಗೆ ಹೆಂಗಂದ್ರೆ ಹಂಗೆ ವಾಹನಗಳನ್ನು ಅಡ್ಡ ಹಾಕೋದು. ಪಾಪ ಮಗು ಇವತ್ತು ಪ್ರಾಣ ಕಳೆದುಕೊಂಡಿದೆ. ರಕ್ತದ ಮಡುವಿನಲ್ಲಿ ಆ ಮಗು ಇರ್ತಕ್ಕಂಥದ್ರ ನಾವು ಗಮನಿಸ್ತಾ ಇದ್ದೀವಿ. ನಡು ರಸ್ತೆಯಲ್ಲೇ ಆ ತಾಯಿಯ ಆಕ್ರಂದನ ಎಂಥವರ ಕರುಳನ್ನು ಸಹ ಕಿವುಚುವಂತಿದೆ. ಪಾಪ ತಂದೆಯೂ ಸಹ ತಂದೆಯೂ ಸಹ ಮಗುವನ್ನ ಇಟ್ಕೊಂಡು ಅಳ್ತಾ ಇರ್ತಕ್ಕಂಥದ್ದು. ಪ್ರತೀಕ್ಷಾ ಅಂತ ಪುಟ್ಟ ಮಗುವಿನ ಹೆಸರು, ಮೂರು ವರ್ಷದ ಪುಟ್ಟ ಕಂದಮ್ಮ, ಮೂರೇ ಮೂರು ವರ್ಷದ ಪುಟ್ಟ ಕಂದಮ್ಮನನ್ನ ಕಳೆದುಕೊಂಡಿರ್ತಕ್ಕಂಥ ತಾಯಿಯ ಆಕ್ರಂದನ. ಆ ಮಗುವಿಗೆ ನ್ಯಾಯ, ಆ ಮಗುವಿನ ಸಾವಿಗೆ ನ್ಯಾಯ ಹೆಂಗೆ ಹೆಂಗೆ ಅಂದ್ರೆ, ಯಾರಿವತ್ತು ವಸೂಲಿ ದಂಧೆಗೆ ಇಳ್ಕೊಂಡು ಜನರಿಂದ ಸುಲಿಗೆ ಮಾಡ್ತಾ ಇದ್ರು ಅವರ ವಿರುದ್ಧ ಕ್ರಮ ಆಗಬೇಕು, ಪೊಲೀಸರ ವಿರುದ್ಧ ಕ್ರಮ ಆಗಬೇಕು, ಟ್ರಾಫಿಕ್ ಪೊಲೀಸರ ವಿರುದ್ಧ ಕ್ರಮ ಆಗಬೇಕು. ನೀವು ಹಿಂಗೆ ಈಸಿಯಾಗಿ ಬಿಟ್ಟು ಬಿಟ್ರೆ ಅಲ್ಲಿನ ಮಂಡ್ಯ ಜನರ ಆಕ್ರೋಶದ ಕಟ್ಟೆ ಮಿತಿ ಮೀರುತ್ತೆ, ಕಟ್ಟೆ ಎಡೆಯುತ್ತೆ. ಜನರು ಆಕ್ರೋಶ ಭರಿತರಾಗಿ ಏನು ಬೇಕಾದರೂ ಮಾಡಬಹುದು. ಹಾಗಾಗಿ ಪೊಲೀಸರ ಮೇಲೆ ಇರ್ತಕ್ಕಂಥ ಗೌರವ್ಯ ಗೌರವ ಉಳಿಬೇಕು ಅಂದ್ರೆ, ಪೊಲೀಸ್ ಇಲಾಖೆಯ ಮೇಲೆ ಜನರ ದೃಷ್ಟಿ ಬದಲಾಗಬೇಕು ಅಂದ್ರೆ, ಈ ರೀತಿಯಾಗಿ ವಸೂಲಿ ದಂಧೆಗೆ ಇಳಿದಿರ್ತಕ್ಕಂಥ ಇಂತಿ ನಿರ್ದಿಷ್ಟವಾಗಿರ್ತಕ್ಕಂಥ ಇಂತಹ ಪೊಲೀಸರನ್ನ ಮಟ್ಟ ಹಾಕಬೇಕು. ಇವರು ಪ್ಲಾನ್ ಮಾಡ್ಕೊಂಡೇ ಬರೋದು, ನಿಂತ್ಕೊಂಡ್ಬಿಡೋದಲ್ಲಿ ಚೆಕಿಂಗ್ಗೋಸ್ಕರ. ಇಂತಿಷ್ಟು ವಸೂಲಿ, ಇಂತಿಷ್ಟು ಆಗ್ಬಿಡ್ಬೇಕು. ಸಂಜೆ ಆ ಮನೆಗೆ ಹೋಗೋ ಅಷ್ಟಿಗೆ ತಮ್ಮ ಜೇಬು, ಎರಡೂ ಜೇಬುಗಳು ಸಹ ತುಂಬಿಸ್ಕೊಂಡು ಹೋಗಬೇಕು. ಹೆಂಗಾದ್ರೂ ಸರಿ ರೂಲ್ಸು ರೆಗ್ಯುಲೇಷನ್ ನೆಪದಲ್ಲಿ ಜನರಿಂದ ವಸೂಲಿ ಮಾಡ್ತಾ ಇದ್ದಂತಹ ಪೊಲೀಸರು ಇವರು.